ಹಲೋ, ನಮಸ್ತೆ, welcome back to my YouTube channel. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಈಗಾಗಲೇ ಪ್ರೆಸ್ ಮೀಟ್ ಮೀಟ್ ಕೂಡ ನಡೆದಿದೆ. ಸುದೀಪ್ ಸರ್ ಕೂಡ ಬಂದು ಮಾತಾಡಿದ್ದಾರೆ ಇದರ ಬಗ್ಗೆ. ಆ, ಈ ಒಂದು ಬಿಗ್ ಬಾಸ್ ಸೀಸನ್ ಇಲೆವೆನ್ ಏನಿದೆ ಅದು ಕು- ಅಂದರೆ ಪ್ರೀವಿಯಸ್ ಸೀಸನಲ್ಲಿ ಟಿ ಆರ್ ಪಿ ಪಡೆದಂತಹ show Bigg Boss season ten. But ಈ ಟೈಮಲ್ಲಿ ಕೂಡ ಇದು ಟಿ ಆರ್ ಪಿ ಬರ್ತದೆ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ನಿಮಗೆಲ್ಲರಿಗೆ ಗೊತ್ತಿರುವ ಹಾಗೆ Bigg Boss season ten T R P ಮತ್ತು ಟಿ ವಿ ರೇಟಿಂಗ್ ಕೂಡ ಅವರದ್ದು ಹೈಯೆಸ್ಟ್ ಇತ್ತು compare to Bigg Boss season nine eight ಏನಿದೆ ನೋಡಿ ಅದು. ಬಟ್ ಈ ಬಿಗ್ ಬಾಸ್ ಸೀಸನ್ ಇಲೆವೆನ್ ಅದಕ್ಕಿಂತ ಒಂದು ಪಟ್ಟು ಜಾಸ್ತಿ ಇದೆ ಅಂತ ಹೇಳಿದ್ರು. ಯಾಕಂದ್ರೆ ಇನ್ಸ್ಟಾಗ್ರಾಮಲ್ಲಿ ಆಗಲಿ, ಯೂಟ್ಯೂಬಲ್ಲಿ ಆಗಲಿ, ಯಾ ಎಲ್ಲ ಕಡೆಗಳಲ್ಲಿ, ಅಂದರೆ ಕಲರ್ಸ್ ಕನ್ನಡದಲ್ಲಿ ಆಗಲಿ, after Bigg Boss season ten promo ಏನು ಬಿಟ್ಟರು ನೋಡಿ, ಅದರ ನಂತರ ಟಿ ವಿ ರೇಟಿಂಗ್ ಶೋ ಕೂಡ ಆಗಿದೆ ಅಂತ ಹೇಳಿದ್ರು. ಅಂದರೆ ಬೇರೆ ಬೇರೆ ಸೀರಿಯಲ್ಸ್ ಕೂಡ ಜಾಸ್ತಿ ಚಾನ್ ಅಂದರೆ ಜಾಸ್ತಿ ವ್ಯೂಸ್ ವ್ಯೂವರ್ಸ್ ಕೂಡ ಪಡಿತಾ ಉಂಟು ಅಂತ ಹೇಳ್ಬೋದು. ಹಾಗಾದರೆ ಥಿಂಕ್ ಮಾಡಿ, ಈಗ ಜಸ್ಟ್ ಒಂದು ಪ್ರೋಮೋ ಬಿಟ್ಟುವಾಗಲೇ ಇಷ್ಟು ಜನ ಕಲರ್ಸ್ ಕನ್ನಡವನ್ನು ನೋಡ್ತಿದ್ದಾರೆ. ಹಾಗಾದರೆ ಕಲರ್ಸ್ ಕನ್ನಡಗಳನ್ನು ನೋಡ್ತಿದ್ದಾರೆ. ಹಾಗಾದರೆ ಥಿಂಕ್ ಮಾಡಿ ನಾವು ಬಿಗ್ ಬಾಸ್ ಸೀಸನ್ ಇಲೆವೆನ್ ಬರುವಾಗ ಎಷ್ಟೆಲ್ಲ ನೋಡ್ಬೋದು, ಅಂದರೆ ವ್ಯೂವರ್ಸ್ ಕೂಡ ಜಾಸ್ತಿಯೇ ಆಗ್ತಾರೆ ಅಂತ ಉಂಟು. ಇನ್ನೊಂದು ವಿಷಯ ಏನಂದರೆ, ಎಲ್ಲರೂ ಅವರಿಗೆ ಕ್ವಶನ್ ಕೇಳ್ತಿದ್ರು. ಅಂದರೆ ಎಲ್ಲ ಸೀಸನಲ್ಲಿ ಅವರೊಂದು ಹೀರೋ ಟೈಪ್ ಲುಕ್ ಕೊಡ್ತಿದ್ರು ಎಲ್ಲ. ಅಂದರೆ ಬಿಗ್ ಬಾಸ್ ಸೀಸನ್ ಒನ್ನಿಂದ ಇಟ್ಕೊಂಡು ಬಿಗ್ ಬಾಸ್ ಸೀಸನ್ ಟೆನ್ ತನಕ ಅವರು ಒಂದು ಬೇರೆ ಒಂದು ಹೀರೋ ಲುಕ್ ಕೊಡ್ತಿದ್ರು. ಬಟ್ ಈ ಸೀಸನಲ್ಲಿ ಯಾಕೆ ನೀವು ವಿಲನ್ ಲುಕ್ ಕೊಟ್ರಿ ಅಂತ ಕೇಳಿದ್ರು. ಯಾಕಂದರೆ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ನಾವು ಸ್ಟಾರ್ಟಿಂಗ್ ಪ್ರೋಮೋದಲ್ಲಿ ಕೂಡ ಒಂದು ಗಲಾಟೆ ಮಾಡುವ ಸೀನ್ ಇರ್ತದೆ. ಆ ಗಲಾಟೆ ಮಾಡುವ ಸೀನಲ್ಲಿ ಅವರಿರ್ತಾರೆ. ಅವರಿದ ನಂತರ ಅವರೊಂದೊಂದು ಡೈಲಾಗ್ ಹೊಡಿತಾರೆ, ಅದು ವಿಲನ್ ಡೈಲಾಗೇ ಆಗಿರ್ತದೆ. ಮತ್ತೆ ಇನ್ನೊಂದು ಪ್ರೋಮೋ ಬಿಟ್ಟರು, ಅದು ಸ್ವರ್ಗ ನರಕ, ಅಂದರೆ ಸ್ವರ್ಗದಲ್ಲಿ ಹೀಗಿರ್ತದೆ, ನರಕದಲ್ಲಿ ಹೀಗಿರ್ತದೆ. ಇವರು ಆಗ ಮಾತಾಡುವಾಗ ಸಹ ವಿಲನ್ ಟೈಪ್ ಮಾತಾಡಿದ್ರು. ಹಾಗಾದ್ರೆ ಈ ಸೀಸನಲ್ಲಿ ಏನಿರ್ಬೋದು ಅಂತ ಎಲ್ಲರ ತಲೆಯಲ್ಲಿ ಇದೆ ಆಯ್ತಾ. ನಂದು ಕೂಡ ತಲೆಯಲ್ಲಿ ಹಾಗೇನೇ ಇತ್ತು. ಸೊ ಅವರು ಕೂಡ ಈ ಸೀಸನ್ ಫುಲ್ ಅವರು ನೆನೆಸಿದ ಹಾಗೆ ಇರುವುದಿಲ್ಲ. ಅಂದರೆ ಎಲ್ಲ ಸೀಸನಲ್ಲಿ ಅವರು ನೋಡ್ಕೊಂಡು ಬಂದಿರ್ತಾರೆ, ಯಾರು ಹೇಗಿರ್ತಾರೆ ಅದೆಲ್ಲ ನೋಡ್ಕೊಂಡು ಬಂದಿರ್ತಾರೆ ಆಯ್ತಾ. ಬಟ್ ಈ ಸೀಸನಲ್ಲಿ ಹಾಗಿರುವುದಿಲ್ಲ. ಈ ಸೀಸನ್ ಫುಲ್ ಕಂಪ್ಲೀಟ್ ಚೇಂಜ್ ಇರ್ತದೆ. ಸ್ಟಾರ್ಟಿಂಗ್ಗೆ ಫೈಟ್ ಬರುವಂತಹ ಚಾನ್ಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಉಂಟು. ಯಾಕಂದರೆ ಎಲ್ಲರಿಗೂ ಕೂಡ ಇಷ್ಟ ಇರೋದು ಫೈಟಿಂಗ್ ಸೀಸನ್ನೇ. ಫೈಟಿಂಗ್ ಸೀಸನ್ ಅಲ್ಲಿ ಸಾರಿ ಫೈಟಿಂಗ್ ಏನಿರ್ತದೆ ನೋಡಿ, ಅದುವೇ ಇಷ್ಟ ಇರ್ತದೆ ಜಾಸ್ತಿ. ಖಾಲಿ ಸುಮ್ಮನೆ ಕುತ್ಕೊಂಡು ಜನಗಳಿಗೆ ಬೋರ್ ಆಗ್ತದೆ. ಅದಕ್ಕೆ ಈ ಸೀಸನಲ್ಲಿ ಅಂತೂ ಫೈಟಿಂಗ್ ಸೀನ್ ಇದ್ದೇ ಇರ್ತದೆ. ಯಾಕಂದ್ರೆ ಸ್ಟಾರ್ಟಿಂಗಲ್ಲೇ ಅವರು ನಮಗೊಂದು ಒಂದು ಚುಕ್ಕಿ ಮಾರ್ಕ್ ಹಾಗೆ ಮಾತಾಡಿದ್ದಾರೆ ಅಂತ ಹೇಳ್ಬೋದು. ಮತ್ತು ಕೆಲವೆಲ್ಲ ಕ್ವಶನ್ಸ್ಗಳನ್ನು ಅವರಿಗೆ ಹೇಳಿದ್ದಾರೆ. ಅಂದರೆ ಇಷ್ಟು ಸಮಯ, ಅಂದರೆ ಬಿಗ್ ಬಾಸ್ ಸೀಸನ್ ಎಲ್ಲ ಕಡೆಯಲ್ಲಿ ತಮಿಳ್, ತೆಲುಗು, ಹಿಂದಿ, ಎಲ್ಲ ಮರಾಠಿ, ಯಾವುದೆಲ್ಲ ಲ್ಯಾಂಗ್ವೇಜ್ ಉಂಟು ನೋಡಿ, ಅದರಲ್ಲಿ ಎಲ್ಲ ಬಿಗ್ ಬಾಸ್ ಸೀಸನ್ ಎರಡು ಮೂರು ಆದಮೇಲೆ ಇವರು ಕೂಡ ಹೋಸ್ಟ್ ಕೂಡ ಚೇಂಜ್ ಆಗಿರ್ತಾರೆ. ಬಟ್ ಈ ಸೀಸನಲ್ಲಿ ಏನಂದರೆ ತುಂಬಾ ವಿಶೇಷತೆ ಇದೆ ಅಂತ ಹೇಳ್ಬೋದು. ಈ ಸೀಸನಲ್ಲಿ ಬಿಗ್ ಬಾಸ್ ಸೀಸನ್ ಇಲೆವೆನಲ್ಲಿ ಕೂಡ ಹೋಸ್ಟ್ ಮಾಡುವವರು ಸುದೀಪ್ ಸರ್ ಆಗಿರ್ತಾರೆ. ಹಾಗಾಗಿ ಎಲ್ಲರಿಗೆ ಕೂಡ ತುಂಬಾ ಒಂದು ಕರ್ನಾಟಕದ ಜನತೆಗೆ ಎಲ್ಲರಿಗೊಂದು ಖುಷಿ ಪಡುವಂತಹ ವಿಷಯ ಅಂತ ಹೇಳ್ಬೋದು ಗೈಸ್. ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ನೋಡುವ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ. ಅಂಟಿಲ್ ಲೈಕ್ ಬಾಯ್. ಸಬ್ಸ್ಕ್ರೈಬ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.